Hello hello.
Shakuni, ಏನಾಯಿತು? ಏನಾಯಿತು ನಿನ್ನ ಶಪಥ? ಶಕುನಿ, ಮೂರೊತ್ತು ಮುಷ್ಟಾಂಗ ಭೋಜನವನ್ನು ಸ್ವೀಕರಿಸುತ್ತಾ ಆ ದುರ್ಯೋಧನನ ಅರಮನೆಯಲ್ಲಿ ಸುಖವಾಗಿರುವೆಯ? ಶಕುನಿ, ನೀ ಅಂದಗೈದ ಶಪಥವೇನಾಯಿತು ಶಕುನಿ? ಛೇ, ನೀನೊಬ್ಬ ಮಾತ್ರ ದ್ರೋಹಿ, ದ್ರೋಹಿ, ದ್ರೋಹಿ!
ಸದ್ದು ಸದ್ದು ಧಗ ಧಗ ನೆದ್ದಿದೆ ದೇಶ ಜ್ವಾಲೆ, ಧಗೆಸತೆ ದೆನ್ನಯ ರೋಷ ಕರಾಳೆ. ದುರ್ಯೋಧನ, ಧಗ ಧಗ ನೆದ್ದಿದೆ ದೇಶ ಜ್ವಾಲೆ, ಧಗೆಸತೆ ದೆನ್ನಯ ರೋಷ ಕರಾಳೆ. ಧಗ ಧಗ ನೆದ್ದಿದೆ ದೇಶದ ಜ್ವಾಲೆ, ಧಗೆಸತೆ ದೆನ್ನಯ ರೋಷ ಕರಾಳೆ. ದುರ್ಯೋಧನ, ಸೋಲಿಸಿ ನಮ್ಮನು ಗುರುಪತಿ ತಂದನು, ಸೋಲಿಸಿ ನಮ್ಮನು ಗುರುಪತಿ ತಂದನು, ಹಸ್ತಿನವತಿಯ ಸರೆಯೊಳಗಿಟ್ಟನು, ಹಸ್ತಿನವತಿಯ ಸರೆಯೊಳಗಿಟ್ಟು. ಧಗ ಧಗ ನೆದ್ದಿ ವೇಷ ಜ್ವಾಲೆ, ಧಗೆಸತೆ ದೆನ್ನಯ ರೋಷ ಕರಾಳೆ. ದುರ್ಯೋಧನ, ಅಣ್ಣ ತಮ್ಮಂದಿರು ನೋರ್ವರು ನಾವು, ಅಣ್ಣ ತಮ್ಮಂದಿರು ನೋರ್ವರು ನಾವು, ನಮಗೊದಗಿತು ಸರ್ ಮನೆಯೊಳು ಸಾವು, ನಮಗೊದಗಿತು ಸೆರಮನೆಯೊಳು ಸಾವು. ಧಗ ಧಗ ನೆದ್ದಿ ದ್ವೇಷ ಜ್ವಾಲೆ, ದಯಸತೆ ದೆನ್ನಯ ರೋಷ ಕರಾಳೆ. ದುರ್ಯೋಧನ, ನೂರ್ವಳಲೊಬ್ಬನ ಉಳಿದೆಯ ನೀಗ, ನೂರ್ವಳಲೊಬ್ಬನ ಉಳಿದೆಯ ನೀಗ, ತೀರಿಸಲನು ಜರ ಸಾಲವ ಬೇಗ, ತೀರಿಸಲನು ಜರ ಸಾಲವ ಬೇಗ. ಧಗ ಧಗ ನೆದ್ದಿ ಜ್ವಾಲೆ ದಗೆಸತೆದೆನ್ನ ರೋಷ ಕರಾಳೆ ದುರ್ಯೋಧನ. ಎಮ್ಮರವಾಗೋದು ನಮ್ಮಯ ನಾಡು, ಎಮ್ಮರವಾಗೋದು ನಮ್ಮಯ ನಾಡು, ಸ್ಮಶಾನವೆನ್ನುವುದು ಕೌರವ ಬೇಡು. ಹೇ ಸ್ಮಶಾನವೆನ್ನುವುದು ಕೌರವ ಬೇಡು. ಧಗ ಧಗ್ಗನೆದ್ದಿ ದ್ವೇಷ ಜ್ವಾಲೆ ದಗೆಸೆದೆನ್ನ ರೋಷ ಕರಾಳೆ ದುರ್ಯೋಧನ. ಎಮ್ಮರವಾಗೋದು ನಮ್ಮಯ ನಾಡು ದುರ್ಯೋಧನ. ಎಮ್ಮರವಾಗೋದು ನಮ್ಮಯ ನಾಡು, ಸ್ಮಶಾನವೆನ್ನುವುದು ಕೌರವ ಬೇಡು. ಸ್ಮಶಾನವೆನ್ನುವುದು ಕೌರವ ಬೇಡು. ಧಗ ಧಗನೆದ್ದಿ ದ್ವೇಷ ಜ್ವಾಲೆ ದಗೆಸೆದೆನ್ನಯ ರೋಷ ದುರ್ಯೋಧನ. ಎಮ್ಮರವಾಗುವುದು ನಮ್ಮಯ ನಾಡು, ಎಮ್ಮರವಾಗುವುದು ನಮ್ಮಯ ನಾಡು, ಸ್ಮಶಾನವೇನು ಕೌರವ ಬೇಡು. ಏ ಸ್ಮಶಾನವೇನು ಕೌರವ ಬೇಡು. ಧಗ ಧಗನೆದ್ದಿ ದ್ವೇಷ ಜ್ವಾಲೆ ದಗೆಸೆದೆನ್ನ ರೋಷ ಕರಾಳ ದುರ್ಯೋಧನ. ಮನಸ್ಸಿನ ದುಸ್ಸಹ ಚಿಂತಾಗ್ನಿಯಿಂದ ಶರೀರವೂ ದಹಿಸುತ್ತಿರುವುದು. ದುರ್ಯೋಧನ, ನಿನ್ನ ಕತ್ತಲೆಯ ಕಾರಾಗಾರವನ್ನು ನಾನಿನ್ನೂ ಮರೆತಿಲ್ಲ. ನನ್ನ 100 ಜನ ಸಹೋದರರನ್ನು ಬಂಧನದಲ್ಲಿಟ್ಟು ದಿನಕ್ಕೊಂದು ಇಡೀ ಅನ್ನ, ಒಂದು ಒಳಲ ನೀರನ್ನು ಮಾತ್ರ ಕೊಡುತ್ತಿದ್ದೆ ದುರ್ಯೋಧನ. ಆ ಹಿಡೀ ಕೂಳನ್ನು ನನ್ನ ಸಹೋದರರೆಲ್ಲರೂ ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸತ್ತರು ದುರ್ಯೋಧನ. ಒಬ್ಬೊಬ್ಬರಾಗಿ ಸತ್ತರು. ಆ ಮೃತ್ಯುವಿನ ಕೊನೆಯ ಉಚ್ಛ್ವಾಸದಿಂದ ನಿಮ್ಮನ್ನು ಶಪಿಸುತ್ತಾ ಆ ಘೋರ ಹಿಂಸೆಯ ಪ್ರತಿಶೋಧದ ಭಾರವನ್ನು ನನಗೊಪ್ಪಿಸಿ ಸತ್ತರು ದುರ್ಯೋಧನ. ಅವರ ಮೃತದೇಹಗಳ ಸ್ಥಿರಶೂನ್ಯ ದೃಷ್ಟಿಯು ನನ್ನ ಹೃದಯವನ್ನು ಭೇದಿಸುತ್ತಿರುವುದು. ಕುರು ರಕ್ತದ ಅಜಸ್ರ ಧಾರೆಯಿಂದ ಪುನಃ ನಿಮ್ಮನ್ನು ಉಜ್ಜೀವನಗೊಳಿಸುವೆನು. ಅಳಬೇಡಿರಿ, ಅಳಬೇಡಿರಿ ನನ್ನ ಭಾಗ್ಯ ಸಹೋದರರೇ.
ಅಣ್ಣ, ಅಣ್ಣ,
ದುರ್ಯೋಧನನ 99 ಮಂದಿ ಸಹೋದರ ಚಿಂಡ ರುಂಡಗಳಿಂದ ನರಕದಲ್ಲಿ ನಿಮ್ಮನ್ನು
ಅಣ್ಣ, ಶಕುನಿ ಅಣ್ಣ, ಗುಂಡಣ್ಣ.
ಕೌರವೇಶ್ವರ, ಕೌರವೇಶ್ವರ, ನರಕದ ಭಯಂಕರ ಹಿಂಸೆಗಿಂತಲೂ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ನಿನಗಾಗಿ ನಿನಗಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ಒಂದೇ ಒಂದು ನಿಟ್ಟುಸಿರನ್ನು ಸಹ ಬಿಡುವರಿಲ್ಲದೆ ನರಕದ ಮಾರ್ಗವನ್ನೇ ಇಡಿಸುವೆ. ಕೌರವೇಶ್ವರ, ನರಕದ ಮಾರ್ಗವನ್ನು ಇಡಿಸುವೆ.
ಆ?
ಯಾರಿಗೆ ನರಕದ ಮಾರ್ಗ ಮಾವ?
ನಿನಗೆ.
ನರಕದ ಮಾರ್ಗ ಶಕುನಿ.
ಮಾವ,
ನಿನಗೆ.
ಬಲಂಬಳಿರ ಬಲಂಬಳಿರ ಭುವನ ಭೀಕರ ಭೀಕರ ಭೀಕರ. ಹಲಲರಿಪಕುಲ ಭಾರತ ಮೆರ, ಹಲಲರಿಪಕುಲ ಭಾರತ ಮೆರವೆ, ಬುಗಿಲ್ ಬುಗಿಲ್ ಎಂದು ಮೆರೆಯುತ್ತಲಿರುವೆ, ಬುಗಿಲ್ ಬುಗಿಲ್ ಎಂದು ಮೆರೆಯುತ್ತಲಿರುವೆ. ಸಾರಿ ಹೋಗಿ ನಾನು ಶಿರಗಳ ತರಿವೆ, ಸಾರಿ ಹೋಗಿ ನಾನು ಶಿರಗಳ ತರಿವೆ. ಹೃದಾಳಿ ಪ್ರಧಾನಿ ಪುರಂದರ, ಹೃದಾಳಿ ಪ್ರಧಾನಿ ಪುರಂದರ. ಬಲಂ ಬಳಿರ ಬಲಂ ಬಳಿರ ಭುವನ ಭೀಕರ ಭೀಕರ ಭೀಕರ.
ಆ?
ಹಲಲರಿಪಕುಲ ಭಾರತ ಮೆರವೆ, ಹಲಲರಿಪಕುಲ ಭಾರತ ಮೆರು, ಬುಗಿಲ್ ಬುಗಿಲ್ ಎಂದು ಮೆರೆಯುತ್ತಲಿರುವೆ, ಬುಗಿಲು ಬುಗಿಲು ಎಂದು ಮೆರೆಯುತ್ತಲಿರುವೆ. ಸಾರಿ ಹೋಗಿ ನಾನು ಶಿರಗಳ ತರಿವೆ, ಸಾರಿ ಹೋಗಿ ನಾನು ಶಿರಗಳ ತರಿವೆ. ಹೃದಾಳಿ ಪ್ರಧಾನ ಪುರಂದರ, ಹೃದಾಳಿ ಪ್ರಧಾನ ಪುರಂದರ. ಬಲಂ ಬಳಿರ ಬಲಂ ಬಳಿರ ಭುವನ ಭೀಕರ ಭೀಕರ ಭೀಕರ. ಮಾವ, ನಾನು ಮಾಡಿದುದು ಯುಕ್ತವೇ?
ಚಿಂತೆಗೆ ಕುರುರಾಜ, ಜಯದ್ರಥ ಕೃತ ವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಬಂದರೆಂದು ಆ ದೂತರು ಸಮಾಚಾರವನ್ನು ತಂದರಲ್ವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ.
ಈ ದುರ್ಯೋಧನನು ಅಸಹಾಯ ವೀರನು. ಈ ತನ್ನೆರಡು ತೋಳೆಗಳಿಂದ ಸಮಸ್ತ ಪಾಂಡವರ ಸೈನ್ಯವನ್ನು ಎದುರಿಸಬಲ್ಲನು. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯೂತ ಕಲಹ ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿದೆ.
ಕೃಷ್ಣನು ಪರಮಜಾತಿಯ ವೈರಿ, ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ.
ಸಾಕು ದುರುಳನೆ ದುರಾಗ್ದಳು ಸರಸ,
ಸಹೋದರ,
ಸಾಕು ದುರುಳನೆ ದುರಾಗ್ದಳು ಸರಸ, ಪಾಂಡುವಂಶವ ನಾಶ ಮಾಡುವೆ, ಪಾಂಡುವಂಶವ ನಾಶ ಮಾಡುವೆ, ಕುರು ವಂಶವ ಜಯ ಗಳಿಸುವೆನು,
ಕುರುವಂಶ
ಕುರು ವಂಶವ ಜಯ ಗಳಿಸುವೆನು, ಕುರು ವಂಶವ ಜಯ ಗಳಿಸುವೆನು.
ಸಾಕು ಇದರನ್ನ.
ಸಾಕು ದುರುಳನೆ ದುರಾಗ್ದಳು ಸರಸ, ಪಾಂಡುವಂಶವ ನಾಶ ಮಾಡುವೆ, ಪಾಂಡುವಂಶವ ನಾಶ ಮಾಡುವೆ, ಕುರು ವಂಶವ ಜಯ ಗಳಿಸುವೆನು, ಕುರು ವಂಶವ ಜಯ ಗಳಿಸುವೆನು. ಸಾಕು ದುರುಳನೆ ದುರಾಗ್ದಳು ಸರಸ, ದುರಾಗ್ದಳು ಸರಸ, ದುರಾಗ್ದಳು ಸರಸ. ಅಣ್ಣ, ಕೃಷ್ಣನು ಹಸ್ತಿನಾವತಿಯಲ್ಲಿ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ.
ಕೃಷ್ಣನು ಹಸ್ತಿನಾವತಿಯಲ್ಲಿ ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಅಣ್ಣ, ಆ ದರ್ಪಿತ ಗೋಪಾಲಕರು ನಮ್ಮ ಸತ್ಕಾರವನ್ನು ಸ್ವೀಕರಿಸುವುದಿಲ್ಲ. ಆಗಲ ರಾಜ್ಯ ಪ್ರಸಾದವನ್ನು ದಾಟಿ ಆದ್ದರಿಂದ ಇದರನ್ನು ಮನೆಯಾಸಿರುವನಂತೆ. ಎಷ್ಟೊಂದು ಹೇಳಲು
ಅವಹೇಳನವಲ್ಲ ಸಹೋದರ. ಆ ಕೃಷ್ಣನು ಭಕ್ತ ಪರಾಧೀನನು, ವಿದುರನಂತ ಭಕ್ತರು ಅವನಿಗೆ ಮತ್ತಾರಿರುವರು. ಈ ದಿನ ಅವನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬರುವನು. ನೀನು ಚಿಂತಿಸಬೇಡ ತಮ್ಮ, ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಪಾಂಡುವಂಶವ ನಾಶ ಮಾಡುವೆ, ಪಾಂಡುವಂಶವ ನಾಶ ಮಾಡುವೆ, ಕುರು ವಂಶವ ಜಯಗಳಿಸುವೆನು, ಕುರು ವಂಶವ ಜಯಗಳಿಸುವೆನು. ಸಾಕು ದುರುಳನ ದುರಾಗ್ದಳು ಸರಸ ದುರದ್ದಳು ಸರಸ.
ಅಭಿಮಾನಶಾಲಿಯಾದ ನನ್ನ ಸಹೋದರ, ನಿನ್ನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಹವೆನಿಸುವುದು. ಆದರೆ ಈಗೇನು ಮಾಡುವುದು ಶಕುನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ದುರ್ಯೋಧನ. ಹಾಗಿದ್ದರೆ ಈ ಕೌರವೇಶ್ವರನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುದ್ದು ದ್ರೌಪದಿನ ಆಶ್ರಯಿಸುತ್ತಿದ್ದೇನೆ. ಪ್ರಾರಂಭದಲ್ಲೇ ಸಹಿಸಲಾಗದಂತಹ ಅಪಮಾನ. ಭಕ್ತಿ ವೈರಾಗ್ಯಗಳ ನೆವದಿಂದ ಈ ಅಪಮಾನವನ್ನು ನೀನು ಹೇಗೆ ಸಹಿಸಬೇಕು ಕೌರವೇಶ್ವರ?
ಮಾವ, ಆ ಕೃಷ್ಣನಲ್ಲಿ ನಿನಗೆ ಅಷ್ಟೊಂದು ದ್ವೇಷ ಬೇಕೆ?
ಅವನು ಕ್ಷತ್ರಿಯ ಕುಲದ ಕಲಂಕ ಸ್ವರೂಪನು. ಅವನು ಕ್ಷತ್ರಿಯನನ್ನು ನಿರ್ಮೂಲ ಮಾಡಲೆಂದೇ ಅವತರಿಸಿರುವನಯ್ಯ.
ಅಲ್ಲವಯ್ಯ,
ಅವನನ್ನು ಯಾರು ಭಕ್ತಿಯಿಂದ ವೈರಾಗ್ಯಗಳ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಅವನನ್ನು ಪೂಜಿಸುವರೋ ಅವರನ್ನೇ ನಾಶ ಮಾಡಿಬಿಡುವನು. ಶಿಶುಪಾಲ, ಜರಾಸಂಧ ನಿನಗೆಂತಹ ಸ್ನೇಹಿತರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ಹೊದಿಸಿ ಹರಳು ಮರಳು ಮುದುಕನಾದ ಉಗ್ರಸೇನನನ್ನ ಹೆಸರಿಗೆ ಮಾತ್ರ ಸಿಂಹಾಸನದಲ್ಲಿ ಕುಳಿಸಿರುವನು. ತನ್ನ ಸಹೋದರನು ಸುನಪಾನದಿಂದ ಪ್ರಮತ್ತನಾಗಿ ಮಾಡಿ ತಾನೂ ಆರಾಜ್ಯಲಕ್ಷ್ಮಿನ ಕೈ ಹಿಡಿದಿರುವನು. ಇಂಥವನಿಗೆ ಮನ್ನಣೆಯ ಕೌರವೇಶ್ವರ?
ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ ಶಕುನಿ? ಆ ನಂದಗೋಪನ ಮನೆಯ ಬಾಗಿಲಲ್ಲಿ ಈ ದುರ್ಯೋಧನ ಸಾರ್ವಭೌಮನು ಸಹಾಯವನ್ನು ಬೇಡುವುದು ಉಚಿತವಾದ ಕಾರ್ಯವೇ?
ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ. ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಹಾಡಬಹುದಲ್ಲವೇ? ಕೃಷ್ಣನಿಗಿಂತಲೂ ನಿನ್ನ ವಿಜಯವನ್ನು ಮೊತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚಿಗೆ ಅವಶ್ಯಕತೆ ಇತ್ತು. ಆ ಯದುಪತಿಯನ್ನ ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ಈಗ ನಿನಗೊದಗಿರುವುದು. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ರೆ ನೀನು ಅದನ್ನು ನಿರಾಕರಿಸಬಹುದಾಗಿತ್ತು. ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕು ಎಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಆ ಅರ್ಜುನನು ನಿನ್ನನ್ನ ಉಭಯ ಸಂಕಟದಿಂದ ಉದ್ಧಾರ ಮಾಡಿದನು ಕೌರವೇಶ್ವರ, ಉಭಯ ಸಂಕಟದಿಂದ ಉದ್ಧಾರ ಮಾಡಿದನು.
ಕೃಷ್ಣನು ನೀನು ಹೇಳುವಂತ ವಂಚಕನಿರಬಹುದು ಮಾವ, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಂಡವರನ್ನು ಹಿಂಸಿಸಬೇಕಾಗುವುದು.
ಪಾಂಡವರನ್ನ ಕೃಷ್ಣನಿಂದ ಮಾತ್ರ ಬೇರ್ಪಡಿಸಲಾಗದು ದುರ್ಯೋಧನ. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ಅಲ್ಲವಯ್ಯ, ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಕೊಟ್ಟೆಯಾದರೆ ಅಲ್ಲವಯ್ಯ,
ಪಗಡೆಯಾಟದಲ್ಲಿ ಸೋತಾಗಲೇ ಅವರ ಅರ್ಧ ರಾಜ್ಯದ ಹಕ್ಕು ನಷ್ಟವಾಗಿತು. ಪುನಃ ಅವರದನ್ನೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದನುಭಕ್ತಳಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನೆಯಲ್ಲಿಡುವುದು ನಿನಗೆ ಉಚಿತವಲ್ಲ.
ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಆ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಇಂಥ ದೈನ್ಯ ವೃತ್ತಿ ಏಕೆ? ದೇಯಿ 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 ಎಂದು.
<laughs> ಸರಿಯಾಗಿ ಹೇಳಿದ ಸೌಬಲ ರಾಜ, ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿಯ ಮನೆಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ.
ಆ ಅಷ್ಟು ಮಾತ್ರವಲ್ಲ, ಭಾರಿ ಭಾರಿಗೂ ಪ್ರತಿಷ್ಠೆಯನ್ನು ತೋರ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು,
<laughs> ಆಗಲೇಬೇಕು,
ಆಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ.
ಏನದು ನಿನ್ನ ಸಲಹೆ?
ಆ ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು.
ನಿನ್ನ ಸಲಹೆ ಹೊರತಾಗಿ ನಾನು ಏನನ್ನು ಮಾಡುವುದಿಲ್ಲ ಮಾವ. ನಡೆ ಹೋಗೋಣ. ಬಲ ಬಲ ನನಗಾರು ಸರಿ ಸಮರು, ಬಲ ಬಲ ನನಗಾರು ಸರಿ ಸಮರು, ಈ ದಾರುಣಿ ಒಳಗೆ.
ತಪ್ಪಬೇಡ.
ಹಿಡಿದು ಬಡಿದು ಬಲು ರಿಪುಗಳ ನಾನು ಒಡನೆ ಹೋಗಿ ಬಲು ಸಡಗರದಿಂದಲೇ. ಹಿಡಿದು ಬಡಿದು ಬಲು ರಿಪುಗಳ ನಾನು ಒಡನೆ ಹೋಗಿ ಬಲು ಸಡಗರದಿಂದ ಗುಡ ಗುಡ ನಡಗಿಸಿ ಪಡವಿಯನಲ್ಲ, ಗುಡ ಗುಡ ನಡಗಿಸಿ ಪಡವಿಯನಲ್ ರುಂಡ ಮುಂಡ ಚೆಂಡಾಡುವೆನು. ಬಲ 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 ನನಗಾರು ಸರಿ ಸಮರು ಈ ದಾರುಣಿ ಒಳಗೆ. ಹಿಡಿದು ಬಡಿದು ಬಲ ರಿಪುಗಳ ನಾನು, ಕೃಷ್ಣ ಹಿಡಿದು ಬಡಿದು ರಿಪುಗಳ ನಾನು ಬಡನೆ ಹೋಗಿ ಬಲು ಸಡಗರದಿಂದಲೇ, ಬಡನೆ ಹೋಗಿ ಬಲು ಸಡಗರದಿಂದ ಗುಡ ಗುಡ ನಡಗಿಸಿ ಪಡವಿಯನೆಲ್ಲ, ಗುಡ ಗುಡ ನಡಗಿಸಿ ಪಡವಿಯನೆಲ್ಲ ರುಂಡ ಮುಂಡ ಚೆಂಡಾಡುವೆನು, ಹೇ ರುಂಡ ಮುಂಡ ಚೆಂಡಾಡುವೆನು, ಹೇ ಬಲ ಬಲ ನನಗಾರು ಸರಿ ಸಮರು ಈ ದಾರುಣಿ ಒಳಗೆ.
ನನ್ನ ಸಲಹೆಯನ್ನು ಕೇಳುತ್ತಿರು ದುರ್ಯೋಧನ, ಆದಷ್ಟು ಬೇಗ ನಿನ್ನ ಕಾರ್ಯವನ್ನ ಮುಗಿಸಿ ಬಿಡುವೆನು. ನಾಶ ಮಾಡುವೆ ಕುರು ವಂಶವ, ಮೋಸಗೈಯವೇ ನಾ ಕುರು ವಂಶವ, ನಾ ಕುರು ವಂಶವ. ದುರ್ಯೋಧನ, ನಾಶ ಮಾಡುವೆ ಕುರು ವಂಶವ, ಮೋಸಗೈಯುವೆ ನಾ ಕುರು ವಂಶವ, ನಾ ಕುರು ವಂಶವ. ಪಾಪಿ ದುರ್ಯೋಧನನ ತೊಡೆಯ ಮುರಿಸುವೆ ದುರ್ಯೋಧನ, ಪಾಪಿ ದುರ್ಯೋಧನನ ತೊಡೆಯ ಮುರಿಸುವೆ, ದುರುಳ ದುಶ್ವಾಸನನ್ನ ತೊಡೆಯ ಕಡಿಸುವೆ, ದುರುಳ ದುಶ್ವಾಸನನ್ನ ತೊಡೆಯ ಮುರಿಸುವೆ, ನಾಶ ಮಾಡುವೆ ಕುರು ವಂಶವ, ಮೋಸಗೈಯುವೆ ನಾ ಕುರು ವಂಶವ, ನಾ ಕುರು ವಂಶವ. ದುರ್ಯೋಧನ, ಪಾಪಿ ದುರ್ಯೋಧನನ್ನ ತೊಡೆಯ ಮುರಿಸುವೆ, ಪಾಪಿ ದುರ್ಯೋಧನನ್ನ ತೊಡೆಯ ಮುರಿಸುವೆ, ದುರುಳ ದುಶ್ವಾಸ ತೊಡೆಯ ಬಗೆಸುವೆ, ದುರುಳ ದುಶ್ವಾಸನನ್ನ ಕರುಳ ಬಗೆಸುವೆ, ನಾಶ ಮಾಡುವೆ ಕುರು ವಂಶವ, ಮೋಸ ಮಾಡುವೆ ನಾ ಕುರು ವಂಶವ, ನಾ ಕುರು ವಂಶವ. ದುರ್ಯೋಧನ.
ಮಾರ್ಥಾಂಡ, ಏಯ್ ರಾಜಗಂಭೀರ ಛಲದಂಕ ಮಲ್ಲ ಶ್ರೀ ಶ್ರೀ ದುರ್ಯೋಧನ ಮಹಾರಾಜ್ಗೆ, ದುರ್ಯೋಧನ ಮಹಾರಾಜ್ಗೆ. ಆ? ರಾಜ.
ಭಾರತ ಕುಲವರ ಮಕುಟ, ಭಾರತ ಕುಲವರ ಮಕುಟ, ಕುರುಕುಲವನ್ನು ಪೊರೆವ ಜಗದಿ ಭಾರತ.
ಏ ತಮ್ಮ ದುಶ್ಯಾಸನ!
ಕುರುಕುಲ ಚಕ್ರವರ್ತಿ ಸಾರ್ವಭೌಮನಿಗೆ, ಕುರುಕುಲ ಚಕ್ರವರ್ತಿ ಸಾರ್ವಭೌಮನಿಗೆ.
ಏ
ಭಾರತ ಕುಲವರ ಮಕುಟ, ಭಾರತ ಕುಲವರ ಮಕುಟ, ಕುರುಕುಲವನ್ನು ಪೊರೆವ ಜಗದಿ ಭಾರತ.
ಸಹೋದರ, ಪಿತಾಮಹ,
ನೆರಮುದದೆ ಶೋರ ನೆರಮುದದೆ ನೆರಮುದದೆ ಮೆರೆಯ
ಏ ಸಹೋದರ,
ನೆರಮುದದೆ ಭಾರತ, ಭಾರತ ಕುಲವರ ಮಕುಟ, ಕುರುಕುಲ ಚಕ್ರವರ್ತಿ ಸಾರ್ವಭೌಮನಿಗೆ, ಕುರುಕುಲ ಚಕ್ರವರ್ತಿ ಸಾರ್ವಭೌಮನಿಗೆ, ಕುರುಕುಲ ಚಕ್ರವರ್ತಿ ಸಾರ್ವಭೌಮನಿಗೆ.
<laughs> ಸಹೋದರ ಪಿತಾಮಹ, <laughs> ಭಗೆಗಳ್ ಮತ್ ಪ್ರಬಲ ಪ್ರತಾಪವಂ, ಭಗೆಗಳ್ ಮತ್ ಪ್ರಬಲ ಪ್ರತಾಪವಂ ವಿಜಯಾಗ್ನಿ ಜ್ವಾಲೆಯಿಂದಂ ದಗೆ ದಗೆ ದಗಿಸಿರ್ಪ ಭುವನೈಕ ಭೀಕರನಾದ ಎನಗಿನ್ನಾರು ಸಾಟಿ ಈ ಮೂರು ಲೋಕದೊಳು. ಆ ಆ ಸಮಾಧಾನ. ಖಗ ಗಂಧರ್ವ ಸುಪರ್ವ, ಖಗ ಗಂಧರ್ವ ಸುಪರ್ವ ಸಿದ್ಧಕುಲವಂ ಸಂರಕ್ಷಣೆಯೊಳ್. ಆ ಆ ಪಿತಾಮಹ, ಪರಮ ಸಂಭ್ರಮದಿ ಈ ರಾಜ್ಯವನ್ನು ನಾ ಪರಮ ವೈಭವದಿ. ದುಶಾಸನ, ಪರಮ ವೈರಿಯ ಪಾಂಡುತನಯ, ಪರಮ ವೈರಿಯ ಪಾಂಡುತನಯ ಪಡವಿಗವರೀಗ ಅರ್ಧ ರಾಜ್ಯಂ. ದುಶಾಸನ, ಪಡವಿಗವರೀಗ ಅರ್ಧ ರಾಜ್ಯಂ ಬಿಡದೆ ಹಾಳುವೆ ತೃಣದಿ ಮೆರೆಯುವೆ. ಪಿತಾಮಹ, ಬಿಡದೆ ಹೋಳುವೆ ತೃಣದಿ ಮೆರೆಯುವೆ ಸಡಗರದಿ ಈ ರಾಜ್ಯವನ್ನ ಪರಮ ಸಂಭ್ರಮದಿ. ದುಶಾಸನ, ಹ ಪರಮ ಸಂಭ್ರಮದಿ ಈ ರಾಜ್ಯವನ್ನು ನಾ ಪರಮ ವೈಭವದಿ. ಸಹೋದರ, ಪಂಥದೊಳು ಮತಿ ಹಿಂತು ಸೋತ, ಪಂಥದೊಳು ಮತಿ ಹಿಂತು ಸೋತ ಕುಂತಿ ಕುವರಾರೈವರವರು ಚಿಂತೆ ಇಲ್ಲದೆ ರಾಜವಾಳ್ವೆನು. ಸಹೋದರ, ಚಿಂತೆ ಇಲ್ಲದೆ ರಾಜವಾಳ್ವೆ ಕುಂತಿ ಕುವರಾರೈವರನ್ನು ಪರಮ ಸಂಭ್ರಮದಿ ಈ ರಾಜ್ಯವನ್ನು ನ ಪರಮ ವೈಭವದೇ. ಆ ಪಿತಾಮಹ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದ್ರ? ರಾಜ್ಯಕೋಶಗಳನ್ನು ಕಳೆದುಕೊಂಡು ಭಿಕ್ಷಾಟನೆಯನ್ನು ಮಾಡುತ್ತಿರುವ ಆ ಪಾಂಡವರು ನಾಚಿಕೆ ಇಲ್ಲದ ಅರ್ಧ ರಾಜ್ಯವನ್ನು ಕೇಳಿದರಂತೆ. ಪಡ ಪಡ. <laughs> ಸಹೋದರ,
ಮುಂದಕ್ಕೆ ಬಾರ, ಮುಂದಕ್ಕೆ.
ಹೋಗು. ಏ ಸಹೋದರ,
ಕೊಲ್ಲವ ನಡಗಿಸುವೆ. ಪಡ ಪಡ ಪಡದುಡಿರಾದಲಿ ಎನ್ನನು ಪಡ ಪಡ.
ಪಿತಾಮಹ,
ನಡಲಿ ನಡತೇಕೆ, ಎಲ್ಲವ ಬಲ್ಲೆಯು ನಿನ್ನಯ ಗುಣಗಳ, ಎಲ್ಲವ ಬಲ್ಲೆಯು ನಿನ್ನಯ ಗುಣಗಳ, ಕೊಲ್ಲವ ನಡಗಿಸುವೆ.
ಸಹೋದರ,
ಪಡ ಪಡ ಪಡದುಡಿರಾದಲಿ ಎನ್ನನು ಪಡ ಪಡ.
ಏ
ದುರ್ಯೋಧನ, ಹಾಗೆ ಕೊಡದಿದ್ದರು ಯುದ್ಧವು ಸಿದ್ಧವಲ್ಲವೇ?
ತಾತ, ನನ್ನ ಬಳಿ ಅಕ್ಷೋಣಿ ಸೈನ್ಯ ಇರುವುದು. ಅದರ ಹಿಡಿತಕ್ಕೆ ಸಿಕ್ಕಿದವರು ಆನೆಯ ಕಾಲಿಗೆ ಸಿಕ್ಕಿದಂತೆ ನುಜ್ಜು ಗುಜ್ಜ ಹಾಗೆ ಹೋಗುವರು. ದುಶಾಸನ, ಪಾಂಡವರ ಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮಾಪಾಸಕನ್ಯಾರು?
ಅಗ್ರಜ, ಅಂಗರಾಜನಾದ ನಮ್ಮ ಕರ್ಣನಿಲ್ಲವೇ?
ಆ ಪೂಜ್ಯರಾದ ಭೀಷ್ಮರಿರುವಲ್ಲಿ ಆ ವಿಚಾರವು ನಮಗೇಕೆ?
ಏನು ಏನು ಪುರುಷೋತ್ತಮರು ದಯಮಾಡಿಸುತ್ತಿರುವರೇ? ಬರಲಿ ಬರಲಿ, ಬಹಳ ಸಂತೋಷ.
ತಾತ, ಬರಲಿ ಬರಲಿ, ಬಹಳ ಸಂತೋಷ. ಜಗತ್ತಿನ ರಾಜಾದಿ ರಾಜರಲ್ಲಿ ಸರ್ವ.